ನಾಳೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ. ಬೆಳಗಾವಿಗೆ ಸರ್ಕಾರದ ಆಡಳಿತ ಯಂತ್ರವೇ ಶಿಫ್ಟ್ ಆಗ್ತಾ ಇದೆ. ಇವತ್ತು ನಾಳೆ ಸ್ಪೀಕರ್, ಸಿಎಂ, ಸಚಿವರು, ಶಾಸಕರು, ಸಚಿವಾಲಯದ ಮಟ್ಟದ ಅಧಿಕಾರಿಗಳು ಸೇರಿ ಗಣ್ಯರು ಆಗಮಿಸ್ತಾ ಇದ್ದಾರೆ. ಅಧಿವೇಶನಕ್ಕೆ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ ಜಿಲ್ಲಾಡಳಿತ. ಅಧಿವೇಶನದ ಭದ್ರತೆಗೆ ಆರು ಸಾವಿರ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ನಾಳೆಯಿಂದ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇಡೀ ಆಡಳಿತ ಯಂತ್ರವೇ ಈ ವಿಧಾನಸೌಧದಿಂದ ಬೆಳಗಾವಿಗೆ ಶಿಫ್ಟ್ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಸಹಜವಾಗಿಯೇ ಜಿಲ್ಲಾಡಳಿತ ಹೆಚ್ಚಿನ ಭದ್ರತೆಯನ್ನ ಕೈಗೊಂಡಿದೆ, ಹೆಚ್ಚಿನ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಎಲ್ಲ ನಾಯಕರುಗಳು ಅಲ್ಲೇ ಇರೋದ್ರಿಂದ ಹೆಚ್ಚಿನ ರೀತಿಯಲ್ಲಿ ಭದ್ರತೆಯನ್ನ ಕಲ್ಪಿಸಬೇಕಾದಂಥ ಅನಿವಾರ್ಯತೆ ಇರೋದ್ರಿಂದ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಆರು ಸಾವಿರ ಪೊಲೀಸ್ ಸಿಬ್ಬಂದಿಯನ್ನ ಅದಕ್ಕೆ ಅಂತ ನಿಯೋಜನೆ ಮಾಡಲಾಗಿದೆ. ನಾಳೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ. ಮಹತ್ವದ ವಿಚಾರಗಳ ಬಗ್ಗೆ, ಪ್ರಮುಖವಾಗಿ ಉತ್ತರ ಕರ್ನಾಟಕ ಭಾಗದ ಹಲವು ಜ್ವಲಂತ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾರೆ. ಒಂದಷ್ಟು ಪರಿಹಾರ, ಒಂದಷ್ಟು ಯೋಜನೆಗಳ ಅನುಷ್ಠಾನ, ಇದೆಲ್ಲದ್ರ ಬಗ್ಗೆ ಚರ್ಚೆ ಆಗಲಿದೆ ಅನ್ನುವಂಥ ವಿಶ್ವಾಸವನ್ನ ಜನರು ಕೂಡ ಇಟ್ಕೊಂಡಿದ್ದಾರೆ. ಇದರ ಬೆನ್ನಲ್ಲೇ ಬೆಳಗಾವಿಗೆ ಸರ್ಕಾರದ ಆಡಳಿತ ಯಂತ್ರವೇ ಶಿಫ್ಟ್ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಸಕಲ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ ಜಿಲ್ಲಾಡಳಿತ.
ಪ್ಲಸ್ ಬೇಸ್ಮೆಂಟಲ್ಲಿ ಸಿಗ್ನಲ್ ಬರಲ್ಲ ಅಂತ ಹೇಳಿ ಒಂದು ದೂರು ಬಂತು ಸರ್.
ಬರೋದಿಲ್ಲ, ಹೌದು ಹೌದು. ಅಲ್ಲಿ ವೈಫೈ ಹಾಕೋದು.
ಅಲ್ಲಿ ವೈಫೈ ಹಾಕ್ತಾ ಇದೀವಿ ಸರ್, ಮಲ್ಟಿಪಲ್ ರಿಪೀಟರ್ ಹಾಕ್ತಾ ಇದ್ದೀವಿ.
ತೆಗೆದ್ಬಿಡಿ. ಹಾಂ.
ಹಿಂದಿನ ವರ್ಷ ಹದಿನೈದು ರಿಪೀಟರ್ ಇತ್ತು ಸರ್, ಈ ಸತಿ ಮೂವತ್ತು ರಿಪೀಟರ್ ಹಾಕ್ತಾ ಇದ್ದೀವಿ.
ಹ್ಞೂ.
ಸೊ ಆದರೂ ಫಸ್ಟ್ ಡೇ ಸರ್, ತಮ್ಗೆ ಗೊತ್ತಿರೋ ಹಾಗೆ ಸ್ವಲ್ಪ load ಇರುತ್ತೆ sir.
ಇರಲಿ, will manage it, nothing to worry. ನಾವೇನಂತೀವಿ, ಫಸ್ಟ್ ಡೇ ಏನೇನಾಗ್ತಲ್ಲ ನೀವು ಆವಾಗ ನೋಟ್ ಮಾಡ್ಕೊಳ್ಳಿ. Immediately it should be rectified next. ಉತ್ತರ ಕರ್ನಾಟಕದ ಬಗ್ಗೆ ಸರಿಯಾದ ಚರ್ಚೆ ಆಗೋದಿಲ್ಲ. ಆಮೇಲೆ ಏನಂದ್ರೆ ಈ ಟ್ರಿಪ್ ಅಂತ ಬರ್ತಾರೆ ಕೆಲವರು, ಕೆಲವು ಹೋಗ್ತಾರೆ ಅಂತ ಬರ್ತಾರೆ. ಕೆಲವು ಸಲಹೆಗಳನ್ನು ನೀವು ಕೊಟ್ಟಿರಿ. ಆ ಸಲ ನಾನು ಮತ್ತು ನಮ್ಮ ಸೆಕ್ರೆಟರಿ ಅವರು ಕೂಡ ಮಾತಾಡೀವಿ. ಕೆಲವರು ಕ್ವಶನ್ ಅವರ್ಸ್ ಆದ ನಂತರ ಹೋಗ್ತಾರೆ, ಅವ್ರವ್ರ ಕ್ವಶನ್ ಮುಗಿದ ಕೂಡಲೇ. ಒಟ್ಟಾರೆ ಇದೆ ಅಂದ್ರೆ ಸರಿಯಾಗಿ ನಡಿಬೇಕು ಅನ್ನುವಂಥ ದೃಷ್ಟಿಯಿಂದ ಎಲ್ಲ ರೀತಿಯಿಂದ ಈ ಸಾರಿ ಸದನವನ್ನು ಅಜೆಂಡಾ ಸಂಪೂರ್ಣ ಮುಗಿಸ್ಬೇಕು ಅನ್ನೋದು ಮಾಡಿ. ಮತ್ತು ಒಂಬತ್ತನೇ ತಾರೀಕಿನ ದಿವಸ ಎಲ್ಲ leaders, opposition leaders, J D S ಮತ್ತು BJP, ಆಮೇಲೆ ಸಭಾನಾಯಕರು ಅದನ್ನ ಕರೆದು ಮೀಟಿಂಗ್ ಮಾಡಿ ಸದನದಲ್ಲಿ ಯಾವುದೇ ರೀತಿಯಿಂದ ಗಲಾಟೆ ಮಾಡೋದು ಬೇಡ, ಸ್ಟ್ರೈಕ್ ಮಾಡೋದು ಬೇಡ, ಅದನ್ನು ಸದನ ಪೂರ್ಣ ನಡೆಯುವಂಗೆ ಮಾಡ್ಬೇಕಂತೇಳಿ ಒಂದು ಅವ್ರಿಗೆಲ್ಲ ವಿನಂತಿ ಮಾಡ್ಕೊಂಡು ನಾನು ಕರೆದಿದ್ದೀನಿ. ಲಂಚ್ ಅವರ್ ಆಗ ಕರೆದಿದ್ದೀವಿ. ಬೆಳಿಗ್ಗೆ ಕೆಲವು ಇವು ಅಭಿಚರ್ಯ ಅವು ಇರ್ತಾವೆ, ಎಲ್ಲ ಮುಗಿಸಿದ ಕರೆದ್ವಿ. ಕರೆದು ಒಟ್ಟಾರೆ ಈ ಸರಿ belagavi ಅಧಿವೇಶನ ಸಂಪೂರ್ಣವಾಗಿ ಒಳ್ಳೆಯದಿಂದ ಆಗಬೇಕು, ಸಕ್ಸಸ್ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಮಾಡಿ. ಮತ್ತು ಎಲ್ಲರಿಗೂ ನಾವಾಗಲೇ ಈಗ ಸೂಕ್ಷ್ಮವಾಗಿ ನಾನು ಸುಮಾರು ಒಂದು ನಲವತ್ತು ಮಂದಿ ನಮ್ಮ ವಿಧಾನ ಪರಿಷತ್ ಸದಸ್ಯರು ಮಾತಾಡೀನಿ. ನಮ್ಮ ನನ್ನ ಮಾತಿಗೆ ಅವರೆಲ್ಲ ಏನಂದಾರೆ ಅಂದ್ರೆ.